ಬಿಜೆಪಿ ಸರ್ಕಾರದ ಕೊನೆಯ 2 ವರ್ಷಗಳ ಅಧಿಕಾರ ಅವಧಿಯಲ್ಲಿ ಆರ್ಥಿಕ ನೆರವಿಲ್ಲದೆ ಕಾಮಗಾರಿ ಮಾಡಿರುವುದೇ ಲೋಕೋಪಯೋಗಿ ಇಲಾಖೆ ಗುತ್ತಿಗೆದಾರರ ಬಿಲ್ ಬಾಕಿ ಉಳಿಯಲು ಕಾರಣವೇ ಹೊರತು ಗ್ಯಾರಂಟಿ ಯೋಜನೆಗಳ ಜಾರಿಯಿಂದಲೇ ಅಲ್ಲ ಎಂದು ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟಪಡಿಸಿದರು. ಬೀದರ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗುತ್ತಿಗೆದಾರರ ಬಿಲ್ ಬಾಕಿ ಸಮಸ್ಯೆ ಪ್ರತಿ ಜಿಲ್ಲೆಗಳಲ್ಲಿಯೂ ಇದೆ. ಅವರು ಕೆಲಸ ಮಾಡಿದ್ದು ಬಿಲ್ ಪಾವತಿಸಬೇಕಿರುವುದು ನಿಜ. ಈ ಸಮಸ್ಯೆಗೆ ಮೂಲ ಕಾರಣವನ್ನು ಯಾರು ಹೇಳುತ್ತಿಲ್ಲ. ಹಣಕಾಸು ಇಲಾಖೆ ಯಾವ ಇಲಾಖೆಗೆ ಎಷ್ಟು ಹಂಚಿಕೆಯಾಗಿದೆ ಅಷ್ಟನ್ನೇ ನೀಡುತ್ತದೆ. ಆದರೆ ಬಿಜೆಪಿ ಸರ್ಕಾರ ಇದ್ದಾಗ ಅನುದಾನ ಇಲ್ಲದ ಕೆಲಸಗಳನ್ನ ಮಾಡಿಸಲಾಗಿದೆ. ಬಿಜೆಪಿ ಮಾಡಿದ ಆ ಎಡವಟ್ಟಿನಿಂದ ಬಿಲ್ ಸಮಸ್ಯೆ ಸೃಷ್ಟಿಯಾಗಿದೆ ಎಂದು ಆರೋಪಿಸಿದರು. ಲೋಕೋಪಯೋಗಿ ಇಲಾಖೆಯದ್ದೇ 14,000 ಕೋಟಿ ರೂಪಾಯಿ ವ್ಯತ್ಯಾಸ ಇದ್ದು ಇದಕ್ಕೆ ಯಾವುದೇ ಅನುದಾನ ಇಲ್ಲ. ಹೀಗಾಗಿ ಮುಂದೆ ಹೆಚ್ಚುವರಿ ಹಣ ಕೇಳುತ್ತಾ ಕೇಳುತ್ತಾ ಅದನ್ನು ಸರಿದೂಗಿಸಬೇಕಾದ ಅನಿವಾರ್ಯತೆ ಇದೆ. ಗ್ಯಾರಂಟಿ ಯೋಜನೆಗಳಿಗೆ ಬಜೆಟ್ನಲ್ಲಿ ಪ್ರತ್ಯೇಕ ಅನುದಾನ ಘೋಷಿಸಲಾಗಿದ್ದು ಗ್ಯಾರಂಟಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ತಿಳಿಸಿದರು.
ಅಲ್ಲ, ನಾವು ಇದನ್ನು ಕೇಳೋದು ಪ್ರಶ್ನೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲಿ ಇದನ್ನ ಕೇಳ್ತಾರೆ. ನೀವು ಕೇಳಿದ್ದನ್ನ ಎಲ್ಲರೂ ಕೇಳ್ಯಾರ. ಆದರೆ ನೀವು ಅದನ್ನು ಮೂಲ ಯಾಕಾಗಿದೆ ಅಂತ ಹುಡುಕ್ತಾ ಇಲ್ಲ. ಸಮಸ್ಯೆ ಬಂದದ್ದು ಅವ್ರ ಬಿಲ್ ಬರ್ತಾ ಇಲ್ಲ, ಕೆಲಸ ಮಾಡಿದ ನಿಜ, ಬಿಲ್ಲು ಬಾಕಿ ಇರೋದು ನಿಜ. ಆದರೆ ಹಿಂಗೆ ಆಗ್ಲಿಕ್ಕೆ ಸಮಸ್ಯೆ ಏನು ಅನ್ನೋದು ಯಾರೂ ಇಲ್ಲಿವರೆಗೆ ನಮ್ಮನ್ನು ಪ್ರಶ್ನೆ ಮಾಡಿಲ್ಲ, ಯಾಕೆ ಹಿಂಗಾಗಿತ್ತು ಅನ್ನೋದು. ಸೊ ಹಿಂದೆ BJP ಸರ್ಕಾರದಾಗ ಎಲ್ಲಿ ಒಂದು 10-20 ಕಡೆ ಹೇಳಿದ್ದೀವಿ ನಾವು. ಇದಾಗಲಿಕ್ಕೆ BJP ಸರ್ಕಾರದಲ್ಲಿ ಏನೋ ಹಿಂದಿನ ಸರ್ಕಾರದಲ್ಲಿ 2 ವರ್ಷ, ಅವರು ಕೊನೆಯ ಅವಧಿಯಲ್ಲಿ 2 ವರ್ಷ ಬಜೆಟ್ ಸಪೋರ್ಟ್ ಇಲ್ಲದೆ ಕಾಮಗಾರಿ ಮಾಡಿದ್ದಾರೆ. ಇದನ್ನು ಭಾಳ ನೀವು ಸ್ಪೆಸಿಫಿಕ್ ಆಗಿ ಅವ್ರ ಮದ ಕೇಳಬೇಕು. ಬಜೆಟ್ ಸಪೋರ್ಟ್ ಇಲ್ಲಂದರೆ ಅನುದಾನ ಇಲ್ಲದೆ ಕೆಲಸ ಮಾಡಿದ್ದಾರೆ. ಸೊ ಹೀಗಾಗಿ ಅದು ಗ್ಯಾಪ್ ಆಗಿದೆ. ಸೊ ಈಗ ಅದು ನ್ಯಾಚುರಲ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಮ್ಗೆ ಎಷ್ಟು ಅಲೋಕೇಶನ್ ಇದೆ ಅಷ್ಟೇ ಕೊಡೋರು ಅವರು. ಸೊ ಇದು ಜಾಸ್ತಿ ಮಾಡಿದ್ದವರು ನಮ್ಮನ್ನೇ ನೀವು ಪರ್ಮಿಷನ್ ತೊಗೊಂಡು ಕೊಟ್ಟಿಲ್ಲ ಅಂತ ಅವ್ರ ವಾದ. ಆದರೆ ಅದು ವಿಳಂಬ ಆಗೋದಂತೆ ಖಂಡಿತ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಅದು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕಾಗುತ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಮೊನ್ನೆ ಕೂಡ ಬೆಳಗಾವಿ ದೇಶದಲ್ಲಿ CM ಅವ್ರ ಬಹುಶಃ ನೀವು ಕೇಳಿರ್ಬೋದು ಭಾಷಣ. ಸುಮಾರು ಇಲಾಖೆ, ನಮ್ಮ ಇಲಾಖೆದು 14,000 ಕೋಟಿ ವ್ಯತ್ಯಾಸ ಇದೆ. ನಂದು ಒಂದೇ 14,000 ಕೋಟಿ ಅನುದಾನ ಇಲ್ಲ ಅದಕ್ಕೆ. ಅದನ್ನು ಇನ್ನು ಎಕ್ಸ್ಟ್ರಾ ಕೇಳ್ತಾ ಕೇಳ್ತಾ ಹೋಗಿ ನಾವು ಅದನ್ನು ಸರಿದೂಗಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ಇದು ಮೂಲ ಪ್ರಶ್ನೆ ಇಲ್ಲಿ ಗ್ಯಾರಂಟಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಗ್ಯಾರಂಟಿ ಕೂಡ ನಮ್ಮ ಬಜೆಟ್ನಲ್ಲಿ ಅನೌನ್ಸ್ ಆಗಿದೆ. ಮತ್ತು ನಮ್ಮ ಇಲಾಖೆಗೆ ನಮ್ಮ ದುಡ್ಡು ಸಪ್ರೇಟಾಗಿ ಅಲೋಕೇಶನ್ ಆಗಿದೆ. ಹೀಗಾಗಿ ಪ್ರತಿ ಸಾರಿ ತಾವು ಕೇಳೋದು ಅನುದಾನ ಗ್ಯಾರಂಟಿಯಿಂದ ನಮ್ಮ ಬಿಲ್ ವಿಳಂಬ ಆಗಿಲ್ಲ, ಹೊರತಾಗಿ ಹೆಚ್ಚಿಗೆ ಕೆಲಸ ಮಾಡ್ಯಾರ, ಅದಕ್ಕೂ ಅನುದಾನ ಇಲ್ಲ.
ಸಮಸ್ತ ಕಲಬುರಗಿ ಜಿಲ್ಲೆಯ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೆಂಕಟೇಶ್ ಆಟೋಮೋಟಿವ್ಸ್, ಗುಲ್ಬರ್ಗಾ.
क्या भैया जी, रेस लगाइएगा?
बेटा, हमारी फिनिश लाइन तक ना तुम्हारी ये बाइक पहुंच नहीं पाएगी।
काहे भैया जी?
इसका माइलेज है 69, तुम्हारी स्टंट वाली बाइक से बहुत ज्यादा। चलते हैं। Hero Super Splendor Xtec.